ಪ್ರವಾಹದಿಂದ ಹಾನಿಗೊಳಗಾದ ಗ್ರಾಮಗಳಿಗೆ ಸೇಡಂ ಶಾಸಕರು ಭೇಟಿ. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಇರಗಪಳ್ಳಿ, ಕರಚ್ಖೇಳು, ಜಟ್ಟೂರು, ಪೋತಂಗಲ್ ಗ್ರಾಮಗಳಿಗೆ ನಾಗರಾಳ್ ಮತ್ತು ಚಂದ್ರಂಪಳ್ಳಿ ಜಲಾಶಯಗಳಿಂದ ಹರಿದು ಬಿಟ್ಟ ನೀರಿನ ಪ್ರವಾಹದಿಂದ ಹಾನಿಗೊಳಗಾದ ಗ್ರಾಮಗಳಿಗೆ ಸೇಡಂ ಶಾಸಕರಾದ ರಾಜ್ಕುಮಾರ್ ಪಾಟೀಲ್ ಕಂದಾಯ ಅಧಿಕಾರಿಗಳ ತಂಡದೊಂದಿಗೆ ಭೇಟಿ ನೀಡಿ ಸಮೀಕ್ಷೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸತತವಾಗಿ ಕೆಲವು ದಿನಗಳಿಂದ ನಿರಂತರವಾಗಿ ಮಳೆ ಸುರಿಯುತ್ತಿರುವ ಮಳೆಯಿಂದ ಹತ್ತಾರು ಗ್ರಾಮಗಳು ಮತ್ತು ಜಲಾಶಯಗಳಿಂದ ನೀರು ಬಿಟ್ಟಿರುವುದರಿಂದ ಕರಜ್ಖೇಡ್, ಇರಗಪಳ್ಳಿ, ಜಟ್ಟೂರು, ಶಿರೋಳಿ ಸೇರಿದಂತೆ ಹಲವು ಗ್ರಾಮಗಳ ಸುಮಾರು ಮನೆಗಳು ಜಲಾವೃತಗೊಂಡಿವೆ. ಹಾನಿಗೊಳಗಾದ ಪ್ರತಿಯೊಂದು ಮನೆಗೆ ಭೇಟಿ ನೀಡಿ ಪ್ರವಾಹದಿಂದ ಹಾಳಾದ ದವಸ ಧಾನ್ಯಗಳು, ಮನೆಯ ಬಳಕೆಯ ಸಾಮಾನುಗಳು ಕಣ್ಣಾರೆ ಕಂಡು ಹಾನಿಯಾದ ವರದಿ ಪಡೆದು ನಷ್ಟ ಕುಟುಂಬಗಳಿಗೆ ಶೀಘ್ರದಲ್ಲಿಯೇ ಪರಿಹಾರ ಸಿಗುವಂತೆ ನೋಡಿಕೊಳ್ಳಲಾಗುವುದು ಎಂದು ಭರವಸೆ ನೀಡಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶರಣು ಶಂಕರ್, ಮುಕುಂದ ದೇಶಪಾಂಡೆ, ಲಕ್ಷ್ಮೀಕಾಂತ್, ಓಂ ಪ್ರಕಾಶ್ ಪಾಟೀಲ್, ಮೊಯಿನ್ ಪಾಷಾ, ಪಿತಾಂಬರ್ ರಾವ್, ರೇವಣಸಿದ್ದಪ್ಪ ಬಿರಾದರ್ ಹಾಗೂ ತಹಸೀಲ್ದಾರರಾದ ಅರುಣ್ ಕುಮಾರ್ ಕುಲಕರ್ಣಿ, ಇಒ ಅನಿಲ್ ಕುಮಾರ್ ರಾಥೋಡ್, ಸಿಪಿಐ ವಿಜಯ್ ಮಹಾಂತೇಶ್ ಮಠಪತಿ, ಪಿಎಸ್ಐ ತಿಮ್ಮಯ್ಯ, ಕೃಷಿ ಅಧಿಕಾರಿ ಇಮ್ರಾನ್ ಅಲಿ, ಮಾಣಿಕ್ರಾವ್, ರಘುನಾಥ್ ಮೇತ್ರೆ, ಆರ್ಐ ಸುಭಾಷ್ ನಿಡಗುಂದಿ, ವಿಎ ಶಬ್ಬೀರ್ ಮಿಯಾ ಇತರ ಅಧಿಕಾರಿಗಳು ಹಾಜರಿದ್ದರು.
ಕಳೆದ ಮೂರ್ನಾಲ್ಕು ದಿನಗಳಲ್ಲಿ ಈ ಭಾಗದಲ್ಲಿ ನಿರಂತರವಾಗಿ ಸುರಿತಾ ಇರತಕ್ಕಂಥ ಮಳೆಯಿಂದಾಗಿ ಈ ಭಾಗದ ಹತ್ತಾರು ಗ್ರಾಮಗಳು ಜಲವೃತ ಆಗಿತ್ತು. ಮೇಲ್ಗಡೆ ಲೋವರ್ ಮುಲ್ಲಾಮರಿ ಡ್ಯಾಮ್ನಿಂದ ಸಾಕಷ್ಟು ನೀರು ಈ ನದಿಗೆ ಬಿಟ್ಟಿರೋದ್ರಿಂದ ಕರ್ಚ್ಗೇಡ್ ಇರ್ಬೋದು, ಇರುಗಪಳ್ಳಿ ಇರ್ಬೋದು, ಜಟ್ಟೂರು, ಶಿರೊಳ್ಳಿ ಸೇರಿದಂತೆ ಹತ್ತಾರು ಗ್ರಾಮಗಳು ನೀರಿನಿಂದ ಮುಳುಗಡೆಯಾಗಿ ಸಾವಿರಾರು ಮನೆಗಳು, ಅಲ್ಲಿರುವಂಥ ದವಸ ಧಾನ್ಯ ಎಲ್ಲವೂ ನದಿಯಲ್ಲಿ ಕೊಚ್ಕೊಂಡು ಹೋಗಿದೆ. ಹಾಗಾಗಿ ಜನರ ಜೀವನ ಅಸ್ತವ್ಯಸ್ತ ಆಗಿದೆ. ಅದಕ್ಕೆ ಇವತ್ತು ನಾವು ಸಂಪೂರ್ಣವಾಗಿ ಈ ಭಾಗದ ಹತ್ತಾರು ಹಳ್ಳಿಗಳಿಗೆ ಅಧಿಕಾರಿಗಳೊಂದಿಗೆ ವಿಸಿಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ಅಧಿಕಾರಿಗಳು ಎಲ್ಲ ರೀತಿಯ ಕ್ರಮಗಳನ್ನು ತಗೊಂಡು ಅವರ ಜೀವನವನ್ನು ಉಳಿಸಲಿಕ್ಕೆ ಮೊದಲನೇ ಪ್ರಾಶಸ್ತ್ಯವನ್ನು ಕೊಟ್ಟು ಅವರನ್ನು ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗಿ ಉಳಿಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಗಂಜಿ ಕೇಂದ್ರಗಳನ್ನು ತೆರೆದು ಅವರಿಗೆ ವಸತಿ ಮತ್ತು ಊಟದ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದಾರೆ. ಈಗ ನೀರು ಇಳಿಮುಖ ಆಗಿ ಹೋಗಿದೆ. ಹಾಗಾಗಿ ಅವರಿಗೆ ಸರ್ಕಾರದಿಂದ ಸಿಗಬೇಕಾದಂಥ ಎಲ್ಲ ರೀತಿಯ ಸವಲತ್ತುಗಳನ್ನು NDRF norms ಪ್ರಕಾರ ಯಾರ್ಯಾರು ಮನೆಗಳಲ್ಲಿ ನೀರು ಉಕ್ಕಿದೆ, ಹೊಲಗಳಲ್ಲಿ ನೀರು ಹೋಗಿದೆ, ಬೆಳೆ ಹಾನಿ ಆಗಿದೆ, ಅದೆಲ್ಲವನ್ನು ನಾವು ಸಮೀಕ್ಷೆ ಮಾಡಿಸ್ತಾ ಇದ್ದೀವಿ. 4-5 ದಿನದಲ್ಲಿ ಸಮೀಕ್ಷೆ ಪೂರ್ಣಗೊಂಡು ಜನರ ಜೀವನಕ್ಕೆ ಮತ್ತೆ ಮರಳಿ ಅವರ ಜೀವನ ಯಥಾಸ್ಥಿತಿಗೆ ಬರಲಿಕ್ಕೆ ಸರ್ಕಾರದ ಕಡೆಯಿಂದ ಏನೆಲ್ಲ ಸಹಾಯಧನ ಕೊಡಬೇಕು, ಸಹಾಯ ಹಸ್ತ ಚಾಚಬೇಕು, ಅದೆಲ್ಲವನ್ನು ಅಧಿಕಾರಿಗಳು ಈಗಾಗಲೇ ಮಾಡ್ತಾ ಇದ್ದಾರೆ.
ಜನ ಭಯಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸರ್ಕಾರ ನಿಮ್ಮೊಂದಿಗಿದೆ. ನಿಮ್ಮ ಜೀವನದ ಮತ್ತೊಮ್ಮೆ ಮರುರೂಪಿಸಲಿಕ್ಕೆ ಸರ್ಕಾರ ಎಲ್ಲ ರೀತಿಯ ಸಹಾಯವನ್ನು ನಿಮಗೆ ಕೊಡ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ರೈತರಿಗಿದೆ ಇಲ್ಲಿ ಸುವರ್ಣಾವಕಾಶ. ರೈತರಿಗಾಗಿ ಬೇಕಾಗುವ ಎಲ್ಲಾ ತರಹದ ಸಲಕರಣೆಗಳು, ಕೃಷಿ ಪೈಪ್ಗಳು ಇಲ್ಲಿ ಸಿಗುತ್ತವೆ. ಮನೆಗಳಿಗೆ ಹಾಗೂ ಅಂಗಡಿಗಳಿಗೆ ಹಚ್ಚಲು ಬೇಕಾಗುವ ಎಲ್ಲಾ ತರಹದ ಏಷ್ಯನ್ ಪೇಂಟ್ ಹಾಗೂ ಹಾರ್ಡ್ವೇರ್ ಸಾಮಾನುಗಳು ಇಲ್ಲಿ ದೊರೆಯುತ್ತವೆ. ಗುರುನಾಥ್ ಎಂಟರ್ಪ್ರೈಸಸ್, ಚಿಂಚೋಳಿ ರೋಡ್, ಸುಲೇಪೇಟ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9341662122.